ಇಲ್ವಂತಲ್ಲ ಅವಳನ್ನ ಅಳಿಯ ಬತ್ತವ್ರೆ ಅಂತ ಅಂದ್ಬಿಟ್ಟು ಮಾತಾಡ.
ನಾವು ಕರಿತೀರ
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel SheelaRamesh vlog. So fam, ನೋಡ್ತಾ ಇದ್ದೀರಾ ಆಲ್ರೆಡಿ ರೆಡಿ ಆಗ್ತಾ ಇದ್ದಾಳೆ ಅಂತ. ಇವತ್ತು ಬಂದು ನಮ್ಮ ಅಣ್ಣನ ಮಗಳದು ಕರ್ನಾರಾಯಣ್ ರಿಸೆಪ್ಷನ್ ಇದೆ. ಮದುವೆ ಸಿಂಪಲ್ಲಾಗಿ ಟೆಂಪಲಲ್ಲಿ ಮಾಡಿದ್ರು. ಟೆಂಪಲಲ್ಲಿರುವಂಥ ಟೆಂಪಲ್ ಅಂದರೆ ಅಷ್ಟೊಂದು ಸಿಂಪಲ್ ಅಲ್ಲ, ಟೆಂಪಲಲ್ಲಿ ಇರುವಂಥ ಚೌಟ್ರಿನಲ್ಲಿ ಮಾಡಿದರು. ಆ್ಯಂಡ್ ಮದುವೆಗೂ ಕೂಡ ಇನ್ವೈಟ್ ಮಾಡಿದರು. ಆ ಮದುವೆಗೆ ಜಾಸ್ತಿ ಯಾರನ್ನೂ ಕರೆದಿರಲಿಲ್ಲ. ಈ ಬೇಕು ಬೇಕಾದವರು ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಥರ ಹೆಣ್ಮಕ್ಳುಗಳು, ಅಕ್ಕ ತಂಗಿಯರು ಈ ಥರ ಕರೆದಿದ್ರು ಅಷ್ಟೇ. ಸೊ ನಾನು ನನಗೆ ಹುಷಾರಿರಲಿಲ್ಲ ಅಲ್ಲ, ಯಾವಾಗ ಗೊತ್ತಾ, ನಾನು ಲಾಸ್ಟು ನಮ್ಮ ಅಕ್ಕನ ಮಗಳದು ಹೂ ಮುಡ್ಸೋ ಶಾ ಶಾಸ್ತ್ರದ್ದು ವ್ಲಾಗ್ನ ಹಾಕಿದ್ದೀನಿ ನೋಡಿ. ಅದಾದ ಮಾರನೆಗೆ ಮದುವೆ ಇದ್ದಿದ್ದು. ನನಗೆ ಹುಷಾರು ಕೂಡ ಇರಲಿಲ್ವಲ್ಲ, ಹಂಗಾಗಿ ಹೋಗ್ಲಿಕ್ಕಾಗಿರಲಿಲ್ಲ. ಎಂಗೇಜ್ಮೆಂಟ್ ಹೂ ಮುಡ್ಸೋಕ್ಕೆ ಹೋಗಿದ್ದಾಗಲೇ ಮಾತಾಡ್ಸ್ಕೊಂಡು ಬಂದಿದ್ವಿ. ಅಣ್ಣ ಇವಾಗ ಬರೋಕ್ಕಾಗಲ್ಲ, ನೆಕ್ಸ್ಟು ರಿಸೆಪ್ಷನಿಗೆ ಬರ್ತೀವಿ ಬಿಡು ಅಂತ ಹೇಳಿ. ಹ್ಞೂ ಸರಿ ಆಯಿತು, ಇಲ್ಲೇ ಇದ್ಬಿಟ್ಟು ಮುಗಿಸ್ಕೊಂಡು ಹೋಗ್ರವ ಅಂತ ಹೇಳಿದ್ರು. ಇಲ್ಲ ಬರ್ತೀವಿ ಬಿಡಿ ಅಣ್ಣ ಅಂತ ಹೇಳ್ಬಿಟ್ಟು ಮಾತಾಡ್ಸ್ಕೊಂಡು ಬಂದಿದ್ವಿ. ಇವಾಗ ಇವತ್ತು ಅದು ಕರ್ನಾರಾಯಣ್ ರಿಸೆಪ್ಷನ್ ಇದೆ, ಹೋಗ್ತಾ ಇದ್ದೀವಿ ಅಣ್ಣನ ಮಗಳು ಫ ಅಣ್ಣನ ಮಗಳು ಫಂಕ್ಷನಿಗೆ. ನೋಡ್ತಿದ್ದೀರಲ್ಲ, ಅಲ್ಲಿ ರೆಡ್ ಆ್ಯಂಡ್ ರೆಡ್ಡಲ್ಲಿ ಕಂಪ್ಲೀಟಾಗಿ ರೆಡಿಯಾಗಿ ಕೂತಿದ್ದೀನಿ. ಇನ್ನೇನು ಮುಖಕ್ಕೇನು ಮೇಕಪ್ ಮಾಡಲ್ಲ ನಾನು, ಸೊ ಹಂಗಾಗಿ ಯಾವುದೇ ಥರದ ಮೇಕಪ್ ಇಲ್ಲ. ಜಸ್ಟ್ ಫ್ರೆ ಫ್ರೆಶ್ ಅಪ್ ಆಗಿ ಲಿಪ್ ಬಾಮ್ನ ಹಚ್ಚಿದ್ದೀನಿ. ಅದಂತೂ ಈಗ ಕಂಪಲ್ಸರಿ ಬೇಕೇ ಬೇಕು ಈ ಚಳಿ ಟೈಮಲ್ಲಂತೂ. ಸಾರಿ ಫ್ರೆಂಡ್ಸ್, ಲೋಷನ್ನೇ ಹಚ್ಚಲಿಲ್ಲ, ನೈಲ್ ಪಾಲಿಷ್ ಹಚ್ಕೋತಾ ಇದ್ದೀನಿ. ಇವಾಗ ಅದು ಡ್ರೈ ಆಗೋ ತನಕ ಲೋಷನ್ ಹಚ್ಚೋಕ್ಕಾಗಲ್ಲ. ಅಕಸ್ಮಾತ್ ನೈಲ್ ಪಾಲಿಷ್ ಏನಾದರೂ ಡ್ರೈ ಆಗುವಷ್ಟರಲ್ಲಿ ಹಸ್ಬೆಂಡ್ ಹೊರಗಡೆ ಹೋಗಿದ್ದಾರೆ, ಬರ್ತೀನಿ ರೆಡಿಯಾಗಿರು ಅಂತ. ಅಷ್ಟೊತ್ತಿಗೆ ಅವ್ರೇನಾದರೂ ಬಂದರೆ ಹ್ಞೂ ಹಂಗೇನೆ ಹೋಗೋದೆ. ಸೊ ರೆಡ್ ಆ್ಯಂಡ್ ರೆಡ್ ಕಂಪ್ಲೀಟಾಗಿ ರೆಡಿ ಆಗಿದ್ದೀನಿ. ಇವಾಗ ಅವ್ರು ಬಂದ ತಕ್ಷಣ ಹೊರಡೋದಷ್ಟೇ. ಟೈಮ್ ಬಂದು ಲೆವೆನ್ ತರ್ಟಿ ಆಗಿದೆ. ಲೆವೆನ್ ತರ್ಟಿ ಅಷ್ಟರಲ್ಲಿ ರೆಡಿ ಇರು, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ರೆಡಿಯಾಗಿದ್ದೀನಿ. ಆ್ಯಂಡ್ ಇವತ್ತಿನ ಒಂದು ವ್ಲಾಗ್ ಈ ರೀತಿನಲ್ಲಿ ಸ್ಟಾರ್ಟ್ ಆಗಿದೆ. ಹೆಂಗಿರುತ್ತೆ ಎಲ್ಲನೂ ನಾನು ನಿಮಗೆ ಕಂಪ್ಲೀಟಾಗಿ ಶೇರ್ನ ಮಾಡ್ತೀನಿ. ಅದಕ್ಕೂ ಮೊದಲು ನೀವೆಲ್ಲರೂ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ಲ, ಆದರೂ ಕೂಡ ಹೇಳ್ತಿದ್ದೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮೂಲಕ ಹೆಂಗೆ ಬರ್ತಿದೆ ಅಂತ ತಿಳಿಸೋದನ್ನು ಮರಿಬೇಡಿ. ಈಗ ಸದ್ಯಕ್ಕೆ ನೈಲ್ ಪಾಲಿಷ್ ಹಾಕೊಂಡ್ರೆ ನಾನು ಕೂಡ ಕಂಪ್ಲೀಟ್ ರೆಡಿ ಅಂತಲೇ ಹೇಳ್ಬೋದು. ನನ್ನ ಮಗ ಕೂಡ ರೆಡಿಯಾಗಿದ್ದಾನೆ. ಇವತ್ತು ಸಂಡೇ ಆಗಿರೋದ್ರಿಂದ ಅವ್ನಿಗೆ ರಜೆ ಇದೆಯಲ್ವಾ, ಸೊ ಅವನನ್ನು ಕರ್ಕೊಂಡೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅವನು ಬರೋಲ್ಲ ಅಂತ ಇದ್ದಾನೆ. ಅವನಿಗೆ ಭಾನುವಾರದ ದಿನ ಎಂಥದ್ದೇ ಫಂಕ್ಷನು ಅಂತ ಅಂದ್ರೂ ಕ್ಯಾರೇ ಅನ್ನಲ್ಲ ಅವನು, ಆಟ ಆಡಬೇಕು ಅಷ್ಟೇ. ಅದನ್ನೇ ಬೈತಾನೆ, ಸಿಗೋದೊಂದು ಸಂಡೇ ಹಿಂಗೆ ಆಡ್ತಿರಲ್ಲಮ್ಮ, ನಾನು ಎಲ್ಲೂ ಬರೋಲ್ಲ, ನಾನು ಆಟ ಆಡಬೇಕು ಅಂತ. ಯಾಕೆ ಅಂತಂದರೆ ನನಗೆ ಬಾಕಿ ದಿನಗಳೆಲ್ಲ ಆಟ ಆಡೋದಕ್ಕೆ ಟೈಮೇ ಸಿಗಲ್ಲ. ಬೆಳಗ್ಗೆ ಎದ್ನ ಸೈಕಲಿಂಗ್ ಹೋದ್ನ, ಫೈವ್ ತರ್ಟಿ ಫೈವ್ ಫಿಫ್ಟೀನ್ ಅಲ್ಲಿ ಅಷ್ಟರಲ್ಲಿ ಹೇಳ್ತಾನೆ. ಎದ್ನ ಸೈಕಲಿಂಗ್ ಹೋದ್ನ, ಸೈಕಲಿಂಗಿಂದ ಬಂದ, ರೆಡಿ ಆದ್ನ, ಸ್ಕೂಲಿಗೆ ಹೋದ್ನ. ಇನ್ನು ಸ್ಕೂಲ್ಗೆ ಹೋದರೆ ಸ್ಕೂಲ್ ಮುಗಿಸ್ಕೊಂಡು ಅಲ್ಲಿಂದ ಸ್ಕೂಲಲ್ಲೂ ಕೂಡ ಅವನಿಗೆ ರೆಮಿಡಿಯಲ್ ತೊಗೋತಾರೆ, ಅದನ್ನು ಮುಗಿಸ್ಕೊಂಡು ಹಂಗಿಂದ ಹಂಗೆ ಫೈವ್ಗೆ ಟ್ಯೂಷನ್ ಇರೋದು, ಫೋರ್ ಫಾರ್ಟಿ ಫೈವ್ಗೆ ಅವನ್ನ ಸ್ಕೂಲಿಂದ ಬಿಡೋದು. ಹಂಗಾಗಿ ಟ್ಯೂಷನಿಗೆ ಬರುವಷ್ಟರಲ್ಲೇ ಟೈಮ್ ಆಗಿಬಿಟ್ಟಿರುತ್ತೆ. ಟ್ಯೂಷನಿಗೆ ಹೋಗ್ತಾನೆ, ಟ್ಯೂಷನ್ ಮುಗಿಸ್ಕೊಂಡು ಮನೆಗೆ ಅವ್ನು ಬರುವಷ್ಟರಲ್ಲಿ ಏಳುವರೆ ಆಗಿರುತ್ತಾ. ಬಂದು ಅವನಿಗೆ ಊಟ ಮಾಡಿ ನಾನು ಮಲ್ಕೊಂಡ್ರೆ ಸಾಕಪ್ಪ ಅನ್ನುವಂಗೆ ಅವನಿಗಾಗಿರುತ್ತಾ. ಹಾಗೆ ಅವನಿಗೆ ಆಟ ಆಡೋದಕ್ಕೆ ಟೈಮೇ ಸಿಗ್ತಿಲ್ಲ. ಹಂಗೆ ಆ ಕಾರಣ ಅವನು ಈ ಸಂಡೇ ಸಿಕ್ತು ಅಂತಂದರೆ ಯಾವ ಫಂಕ್ಷನ್ಸ್ಗಳಿಗೂ ಬರ್ತೀನಿ ಅಂತ ಹೇಳೋದೇ ಇಲ್ಲ. ಎಷ್ಟೇ ತೀರಾ ಹತ್ರದ ಫಂಕ್ಷನು ಬಾರೋ ಹೋಗೋಣ ಅಂತಂದರೂ ಬರೋದಕ್ಕೆ ಇಷ್ಟಪಡೋದಿಲ್ಲ. ಆದರೂ ಇವತ್ತು ಬೈಕಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬರಲ್ಲ ಅಂದ್ಬಿಟ್ಟೆ ಗ್ರೌಂಡ್ಗೆ ಹೋಗೋನೆ, ಬರಲ್ಲ ನಾನು, ನೀವು ಹೋಗಿ, ನೀವು ಹೊಡೆದ್ರೂ ಬರಲ್ಲ ನಾನು ಅಂತ ಅನ್ ಗಿಂಜಾಡ್ಕೊಂಡೇ ಹೋಗೋನೆ. ನೋಡೋಣ, ಅವರಪ್ಪ ಬಂದರೆ ಕರ್ಕೋತಾರೆ ಅಂತ ಅನ್ಕೋತೀನಿ. ಗೊತ್ತಿಲ್ಲ ಬರ್ತಾನೆ ಬರಲ್ವಾ, ಒಟ್ಟು ನಾವಂತೂ ಹೋಗ್ತಿದ್ದೀವಿ ಅಷ್ಟೇ. ನೈಲ್ ಪಾಲಿಶೇ ಚೆನ್ನಾಗಿ ಬರ್ತಾಯಿಲ್ಲ ಫ್ರೆಂಡ್ಸ್, ನನ್ನ ನೈಲ್ಸ್ಗಳೆಲ್ಲ ಮುರಿದೋಗ್ಬಿಟ್ಟೈತೆ, ಅದೇ ಬೇಜಾರು ನನಗೆ. ಅಡುಗೆ ಮಾ ಹೆಣ್ಮಕ್ಳುಗಳು, ಅದರಲ್ಲೂ ಟಿಪಿಕಲ್ ಹೌಸ್ ವೈಫ್ಗಳು ಈ ನೈಲ್ಸ್ ಎಲ್ಲ ಬೆಳೆಸಿ ಅದನ್ನು ನೀಟಾಗಿ ಇಟ್ಕೊಳ್ಳೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ರಿಸ್ಕಿ ಕೆಲಸ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಈ ಬೆರಳ್ದು ಎಷ್ಟು ಗಜಿಬಿಜಿ ಥರ ಐತೆ ಉಗುರು. ಆದರೂ ಪರವಾಗಿಲ್ಲ, ಇರೋದ್ರಲ್ಲೇ ಮ್ಯಾಚ್ ಮಾ ಮ್ಯಾಚ್ ಮಾಡಿದ್ದೀನಿ. ಆ್ಯಂಡ್ ಟೆನ್ ಟೆಡಾನ್, ನಾನೀಗ ಕಂಪ್ಲೀಟಾಗಿ ರೆಡ್ ಆ್ಯಂಡ್ ರೆಡ್ಡಲ್ಲಿ ರೆಡಿ ಆಗಾಯಿತು. ಓಕೆ, ಇವಾಗ ಹಸ್ಬೆಂಡಿಗೆ ಕಾಲ್ ಮಾಡ್ತೀನಿ, ನಾನು ರೆಡಿ ಆಯಿತು ಬನ್ನಿ ಹೊರಡೋಣ ಅಂತ. ಫಂಕ್ಷನಲ್ಲಿ ಸಿಗುವ.
ಹೊರಟ್ವಿ ಇವಾಗ. ಹಾಫ್ ಡೇ ಮಾಡ್ಬಿಡ್ರಿ ಎಲ್ಲ ಮಲಿಕಂಡ ಅವನು ಸಾಂಗ್ ಹಾಕೊಂಡು ಕೇಳ್ಕೊಂಡ್ ಕೇಳ್ಕೊಂಡ್ ಮಲ್ಗೆ ಕಂಡೆ ಫ್ರೆಂಡ್ಸ್. ಅವನು ಬೆಳಗ್ಗೆ ಬೇಗ ಇದ್ದಿಲ್ವಲ್ಲ ಅಲ್ಲಿ ದೇವ್ರ ಹತ್ರ ಎಲ್ಲ ಹೋಗಕ್ಕೆ, ಹಂಗಾಗಿ ನಿದ್ದೆ ಬತ್ತೈತೆ, ಮಲ್ಕೊಬಿಟ್ಟ. ನಾವು ಇನ್ನೇನು ರೀಚ್ ಆದ್ವಿ ದೇವಸ್ಥಾನದ ಹತ್ರ. ಆ function ನಡೀತಾ ಇರೋದು ಬಂದು ದೇವಸ್ಥಾನ ಅಂದ್ರೆ ನಮ್ಮ ಆ ಗ್ರಾಮ ದೇವತೆ ಹೊಸಲು ಮಾರಮ್ಮ ತಾಯಿ ದೇವಸ್ಥಾನದ ಹತ್ರ ನಡೀತಾ ಇರೋದು. ಇನ್ನೇನು ಇನ್ನೊಂದು ಫೈವ್ ಟು ಟೆನ್ ಮಿನಿಟ್ಸ್ ಅಲ್ಲೆಲ್ಲ ರೀಚ್ ಆಗ್ತೀವಿ. ಅಕ್ಕವರು ತಂಗಿಯವರು ಎಲ್ಲರೂ ಹೊರಟವ್ರು ಆಲ್ರೆಡಿ. ನಾವೇ ಸ್ವಲ್ಪ ಲೇಟ್ ಆಯ್ತು ಅಲ್ಲೆಲ್ಲ ಮುಗಿಸ್ಕೊಂಡು ಬರುವಷ್ಟರಲ್ಲಿ. ಬಂದ್ವಿ ದೇವಸ್ಥಾನದ ಹತ್ರ. ದೇವಸ್ಥಾನ ಅಂತೂ ಫುಲ್ಲು ರಶ್ ಇರುವಂಗೈತೆ. ಏನಪ್ಪಾ ಅಂತಂದ್ರೆ ಕಾರ್ತಿಕೆ, ಕಾರ್ತಿಕೆ ಆದ್ಮೇಲೆ ಷಷ್ಠಿ, ಷಷ್ಠಿ ಆದ್ಮೇಲೆ ಫಂಕ್ಷನ್ಸ್ಗಳು ಎಲ್ಲ ಇಟ್ಟ ಏನೋ ಕಾರ್ತಿಕೆಲೆಲ್ಲ ಮದ್ವೆ ಗಿದ್ವೆ ಅಂತೆಲ್ಲ ಮಾಡಿ ಕರ್ನಾರೇನ ಬ್ಯಾಲೆನ್ಸ್ ಇಲ್ಲ ಉಳಿಸ್ಕೊಂಡಿರ್ತಾರೆ ಅವರೆಲ್ಲ. ಇವಾಗ ಎಲ್ಲ ಆಲ್ಮೋಸ್ಟ್ ದೇವಸ್ ಎಲ್ಲ ದೇವಸ್ಥಾನಗಳಲ್ಲೂ ರಶ್ ಇರ್ತಾರೆ. ಎಲ್ಲ ಚೌಟ್ರಿ ಎಲ್ಲ ಚೌಟ್ರಿಲೂ ಫಿಲ್ ಆಗದೆ ಕಣ್ರೀ.
ಯಾವ ಚೌಡ್ರಿ? ಹಾಂ,
ನಿಂಗಮ್ಮ ಕಾಮೇಗೌಡ ಗೊತ್ತಿಲ್ಲಪ್ಪ ಯಾವ ಚೌಟ್ರಿ ಅಂತ.
ಇದೆಯಾ? ಕೇಳು ಮೊದಲು ಗಾಡಿ ಹಾಕಿಕ್ಕೆ.
ಹಾ ಕೇಳ್ತೀನಿ ತಡೀರಿ. ಹೆವಿ function ಅಂತ ಅಂದ್ರೆ ಎಷ್ಟ್ ಇಲ್ಲಿ ದೇವಸ್ಥಾನದಲ್ಲಿ ಹೊಸ್ಲು ಮಾರಮ್ಮನ ದೇವಸ್ಥಾನದಲ್ಲಿ ಎಷ್ಟೊಂದು ಚೌಟ್ರಿ ಅವೆ ಗೊತ್ತಾ ಫ್ರೆಂಡ್ಸ್. ಒಂದು ಚೌಟ್ರಿ ಖಾಲಿ ಇಲ್ಲ ಅಷ್ಟೊಂದು. ಇಲ್ಲಿ ಬನ್ನಿ, ಅಷ್ಟು ಫುಲ್ಲು ಫಿಲ್ ಆಗ್ಬಿಟ್ಟೈತೆ. ಅಂಡ್ ದೇವಸ್ಥಾನನೂ ಅಷ್ಟೇ, ಈಗ ರೀಸೆಂಟಾಗಿ ಬಂದೋಗಿದ್ವಿ. ಒಂದ್ ಸಾರಿ ಬಂದೋಗಿ ಇನ್ನೊಂದ್ ಸಾರಿ ಬರುವಷ್ಟ್ರಲ್ಲಿ ಆಲೇ ಏನೇನಾದ್ರೂ ಚೇಂಜ್ ಆಫ್ ಮಾಡಾಕಿರ್ತಾರೆ, ಕಾಂಪೌಂಡ್ ಎಲ್ಲ ಮಾಡಾಕೋರೆ. ಎಷ್ಟೊಂದು ರಶ್ಶು, ಟ್ರಾಫಿಕ್ಕು.
ಮಧು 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 ಮಧು
ಆಮೇಲೆ ಸಿಂಪಲ್ ಆಗಿ ಮಾಡ್ತಾರೆ, ಈಗ ಮಾಡೋರಲ್ಲ. ಆಮೇಲೆ ಸದ್ದುಗಳು
ಚೆನ್ನಾಗಿದ್ದೀರಾ?
ಡೆವಲಪ್ಮೆಂಟ್ ಮಾಡ್ಕೊಂಡಾರೆ.
ಇದ್ರಲ್ಲಿ ಲಗ್ನ ಪತ್ರಿಕೆ ಎಲ್ಲ ಹಾಕ್ಸೋದ್ರೆ ಸೆಟ್ಗಳು ಅಂತ. ಅವರು ಅಮ್ಮನೂ ಅವಳುವೆ ದೇವಸ್ಥಾನಕ್ಕೆ ಹೋದ್ ಈಗ. ಏನು ಹೊಸಿ ಜನವಾ ಎಲ್ಲ ಭಾನುವಾರ, ಅದ್ರಲ್ಲೂ ಕಾರ್ತಿಕ ಕಳೆದ ಭಾನುವಾರ.
ಹಾ ವಾ ಹಾ
ಎಲ್ಲ ಬಂದು ಕುತ್ಕೊಂಡು ಮಾತಾಡ್ತಾ ಇದ್ದೀವಿ.
ಬೆಳಗ್ಗೆ ಕೋರ್ಟಲ್ಲಿ ನ್ಯಾಯ ಹೇಳ್ದಂಗೆ ಹೇಳ್ತಾ ಇದೀಯಾ?
ಚೆಕ್ ಮಾಡ್ತೀನಿ ಇರು.
ಬಾವ ಬಂದಿಲ್ವೇ? ಬಾವ ಇಲ್ಲ ಊಟಕ್ಕೆ ಹೋದ್ರಾ? ನೀನ್ ಮಾಡಿದ್ಯಾ?
ಏನಪ್ಪಾ
ವಾ, ನೀನ್ ವರ್ಷ ಪೂರ್ತಿ ಬಿಟ್ಬಿಟ್ಟಿದ್ಯಾ?
ಏ ಹೋಗ ಜಲ್ದಿ ಹೋಗ, ಸುಮ್ಮನೆ ಇಲ್ದಾರದ ಇದು ಮಾಡ್ತಾ ಸುಮ್ಮನೆ ಇರುವ ಮಕ್ಳು ಏನಂತ ಹೇಳ್ಬೇಕಾದ್ರೆ ಹೋಗು,
ಏನಂತ ಏನ ಏನ
ಏನಾದ್ರು ರಾಜೇಶ್ ಮನೆಗೆ ಒಂದರ್ ಸಿಕ್ಕರೆ ಕರ್ಕ ಬನ್ನಿ ಅಂದ್ರೆ ಇನ್ನೊಂದರ್ ಸಿಕ್ಕರೆ ನನ್ನ ಜೊತೆ ಬಾ ಅಂದ.
ಸುಮ್ಮನೆ ಇರ್ಬೇಕು, ಕೂತ್ಕೊಂಡಿರ್ಬೇಕ ಕೂತ್ಕೋ.
ಇಲ್ಲಿಂದ ಬಂದ್ಮೇಲೆ ಬಂದಿರಾ?
ಏ ಸುಬಿ, ಏನ್ ಚಿಕ್ಕ ಎಲ್ಲ
ಸಂಜೆ ಮೇಲೆ
ಸಂಜೆ ಮೇಲೆ ಬಂದಿರಾ?
ಬಿಟ್ಕೊಂಡ್ಬಿಟ್ಟಿದ್ಯಲ್ಲ?
ಬಾ, ಈಗ ಬೆಳಗ್ಗೆ ತಿಂಡಿ ಬಾತು ತಿಂಡಿ ಟೊಮೊಟೊ ಬಾತ್ ಮಾಡಿತ್ತಲ್ಲ, ಅದಕ್ಕೆ ಕೊಡ್ತೀನಿ.
ಅದೇನ್ ಕೈ ತಪ್ಕೊಂಡಲ್ಲ.
ಎತ್ತಿಟ್ಟಿರ್ತೀವಿ, ಎತ್ತಿಟ್ಟಿದಾರ.
ಹ್ಞೂ, ಎತ್ತಿಟ್ಟದೆ, ಮಿಕ್ಕಿರೋದು ಎತ್ತಿಟ್ಟದೆ, ಪೈಕ್ ಕೊಡ್ತೀನಿ, ತಿನ್ಕೊಳ್ವೆ.
ಏನದು? ಹಾ ನೋಡೋಣ, ಕೇಳಿ ಹೇಳು.
ಅವಳು ವರ್ಷ ಪೂರ್ತಿ ಬಿಟ್ಬಿಟ್ಟವಳೆ.
ಗಾಡಿ ಹೋಗಿ ರಜೆ ನಿಮ್ಮಲ್ಗೆ ಎಲ್ಗೋ ಇರೇ.
ವಾರದಲ್ಲಿ ಎರಡು ದಿನ ಊಟ ಮಾಡ್ತಿದ್ಲು.
ಮೊನ್ನೆ
ಹಾ, ಯಾರೋ
ದಪ್ಪ ದುಡ್ಬೇಕು ಆಗ ಏನ್ ಕೊಟ್ಟಿದ್ದಾರೆ ಅಂತ
ಹೋಗಿದ್ದೆ.
ಸಾಬ್ರನ ನಂಬರ್ ಕೊಡ್ತೀನಿ ಅಂದ ಹುಡುಗ,
ಕೇಳ್ತಾರಾಗ ದೇವ್ರ.
ಹಾ ಹಾ ಅವನೇ ಅವನೇ ಇನ್ಚಾರ್ಜ್.
ಸಾಬ್ರನ ಅಂತಲ್ಲ ಇನ್ಚಾರ್ಜು ಪಿರಿಯಾಪಟ್ಟಣಂತಲ್ಲ ಯಾರ ಅವನ ಅವನ ಹೆಸರು ಏನು ಹೇಳ್ದ
ಹಾ ಕರೆಕ್ಟ್. ಇಸ್ಕ ಇಸ್ಕ ಅಂದ ನಂಬರ್. ಹ್ಮ್ ಅವನೇ ಅವನೇ ಅವನ ನಂಬರ್ ಇಸ್ಕ ಸಾಕು, ಮಾತಾಡ್ತೀನಿ.
ಮಾತಾಡ್ತಿದ್ರ.
ಹ್ಮ್
ಬೇಕಾರೆ ಬೋರ್ಡು ಇವ್ರವ್ರಲ್ಲ ಸೂಪರ್ಟೆಂಟು ಅವರೇ ನಮ್ಗೆ ಏನಾದ್ರು ಫೋನ್ ಮಾಡಿದ್ರೆ
ಹ್ಮ್
ಹುಡುಗಿ ತಾಯಿ, ಹುಡುಗಿ
ಹ್ಮ್
ಅವರು ಇವರೇ ಗೊತ್ತು ಅಂತ ಅಂದ.
ತಾಯಿಯವರು ನಮ್ಮದ್ಕೆ.
ಆದ್ರೆ ನಾನು ಇನ್ನೊಬ್ಬ ಲೇಬರ್ ಮಾಡಿದ್ದೆ, ಅವನು ನನ್ನ ನಮ್ಮ ಹುಡುಗ ಇವ್ರ ನಂಬರ್ ಕೊಡ್ತೀನಿ ಕಣ ಅಂತ ಅಂದ.
ಹ್ಮ್
ಹುಡುಗ ಅದೇ ಏನೇನ್ ಮಾಡ್ತಾರೆ ಇರ್ತಾರಲ್ಲ ಇರ್ತಾರಲ್ಲ
ಸಿಗದೇನೆ ಕುಂಕುಮ ಅಳ್ಸ್ಬಿಟ್ಟ
ಹ್ಮ್ ಹ್ಮ್ ಹ್ಮ್
ಕುಂಕನ ಇರ್ತಾರಲ್ಲ ಅವ್ರದ್ದು
ಅಲ್ಲ, ಅಕ್ಕಂಗ್ ಒಂಚೂರು ಇಕ್ಕೊಡು, ಅಕ್ಕಂಗ್ ಒಂಚೂರು ಇಕ್ಕೊಡು,
ಹೌದೌದು, ಅವನ್ನೇ ಕೇಳ್ಬೇಕು.
ಹೋಗಿ
ಅಕ್ಕಂಗೆ
ಟ್ರಾನ್ಸ್ಪೋರ್ಟಿಗೆ ಸಂಬಂಧಪಟ್ಟಿರ್ತಾರಲ್ಲ.
ಅಲ್ಲ, ಅವನು ವಹಿಸ್ತಾನೆ, ಅವನು ಅವನು ಹೊಸ ಹೊಸ ಹೋಗೋರು ವಹಿಸ್ಕೊತಾರೆ.
ಬಾವಂಗ್ ಒಂಚೂರು ಇಕ್ಬಿಡು.
ಹಾ,
ದೇವಸ್ಥಾನದೊಳಕ್ ಹೋಗೋರು ಹಂಗೆ ಬಂದಿದ್ದಾರಂತೆ.
ಇವರು ಅಲ್ಲಿಂದ ಬಂದ್ಬಿಟ್ಟಿದ
ಅದ ಒಂದ್ ಬಿಣ್ಣಲ್ಲಿ ಎಲ್ರಿಗೂ ಮಾಡ್ತಾಳ ನೋಡಲ್ಲ ಹೊಸಿಯ.
ಲೋ, ಎಲ್ಲಾರ್ಗೂ ಆಯ್ತು ತಾನೇ? ನೀನು ದೇವಸ್ಥಾನಕ್ಕೆ ಹೋಗ್ಲಿಲ್ವಾ?
ಸಾಕು ಸಾಕು, ಆಯ್ತು, ಬೇಕಾದ್ರೆ.
ಹೋಗಂಗಿಲ್ವಾ? ಹಣೆಗಂತೂ ಹತ್ಕತ್ತದ ಎಲ್ಲಾರ್ಗು ಬೇ.
ಮುಚ್ಕೊಳ ಸುಮ್ಮನೆ ಇಲ್ಲ ಬಿಡ ನಿನಗೆ.
ಹೋಯ್ತು ಸ, ತೀರಾಯ್ತು ಕಂತ್, ತೀರಾಯ್ತು ಕಂತ್ ಬಿಡು. ಏ ಸುಬ್ಬಿ, ಬಂದ್ಯಾ ಇಲ್ವೋ? ಹಾ, ಬಂದ್ಯಾ ಇಲ್ವೇನೆ?
ಆರಾಮ? ಏಯ್ ಬಾ, ಫ್ರೀಯಾಗಿ ಕೂತಾರೆ, ಹೋಗಿ ಹೊಡ್ಸ್ಕೊಳ್ದ.
ಬಂದ ದೊಡ್ಡವರಾಗವ್ರ ಅವ್ರ ಇವಾಗ ಚಿಕ್ಕವರಲ್ಲ.
ಅಕ್ಕ ನಡೀರಿ, ಅಕ್ಕ ನಡೀರಿ, ಹೋಗದ ಫೋಟೋಗೆ, ಫೋಟೋಗೆ ಹೋಗದ ನಡೀರಿ, ಬನ್ರಿ.
ಹಲೋ, ಫೋಟೋ ತೆಗೆಸ್ಕೊಳದ ಬಾ.
ಅಪ್ಪ ಎಲ್ಲ ಫೋಟೋ ಒಳಗೋಯ್ತಾ? ಗೊತ್ತಾಯ್ತಾ?
ಹಾ ಓಕೆ.
ಎಲ್ಲಾರು ಕವರ್ ಆಗ.
ಬರ ಬರ ನಿಂತ್ಕೊಳ್ಳಿ.
ಏನ್ ಯೂಟ್ಯೂಬರು?
ಬಾ ನಿಂತ್ಕೊಂಡು ಗಾಡಿ ತಿನ್ನೋದಿನ ಮಕ್ಕಳು ಮುಖ್ಯ ಅವ್ರ ಕಡೆ ಗಾಡಿ ಕಲ್ಸು ಇನ್ನೊಂದಲ್ಲ ಅಮ್ಮ ತಗೊಂಡು ನಿಂತ್ಕೊ ನಿಂತ್ಕೊ
ಸರ್ ಸ್ವಲ್ಪ ಹಿಂದೆ ಹೋಗಿ.
ಯಜಮಾನ್ರೆ ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ. ಇಲ್ಲಿ ನೋಡಿ, ಹಾಗೆ ಇರಿ. Okay, thank you.
ಈಗ ಬಂದಂದ್ರೆ ಮಾತಾಡ್ತಿಲ್ಲ ನೀನು ಹತ್ತ ತಿರುಗಿ ಕೂತಿದ್ಯಲ್ಲ ಅಂತ.
ಹ್ಮ್ ಲೇ ಜ್ಯೋತಿ, ಯಾಕೆ ಸರಿಯಾಗಿ ಮಾತಾಡಿಸ್ತಾ ಇಲ್ವಂತಲ್ಲ ಅವಳನ್ನ? ಅಳಿಯ ಬತ್ತವ್ರೆ ಅಂತ ಅನ್ಬಿಟ್ಟು ಮಾತಾಡಿಸ್ತಾ ಇಲ್ವಂತೆ.
ಅಲ್ಲ, ಅವಳಿಗೆ ಮಾತ್ರವ ನನಗೂ ಆಯ್ತಾನಪ್ಪ ಸಾಕು. ಅವಳ ಒಬ್ಳಿಗೆ ಏನ್ ಆಯ್ಕಿಲ್ಲ ಕಣ್ ಅಳಿಯ, ಅವಳ ಒಬ್ಳಿಗೆ ಏನ್ ಅಳಿಯ ಅದಲ್ಲ, ನನಗೂ ಆಯ್ತಾನಪ್ಪ. ಅದಕ್ಕೆ ನನ್ ಮಗಳು ನನ್ಗ ಅಳಿಯ ಐಕಿವ. ನಾನು ಈಗ ಬಂದ ಅಂದ್ರೆ ನಿನ್ನ
ಎಲ್ಲ ಅವ್ರೆ
ಪೂರ್ಣಿಮನವರು
ನೀವು ಅಳಿಮಯ್ಯ.
ಒಂದೊಳ್ಳೆ ಈಗ ನಾನು ಲತಾ ಬಂದ ಕಣೆ ನಯನ.
ಎಲ್ರು ಹಿಂಗಿದೆ ಇದ್ರೆ ಜೊತೆಲಿ ಇದೆ, ಕಿತ್ತಾಡು ಕೂಗಾಡು ಜಗಳಾಡು ಎಲ್ಲ ಮಾತ್ರ ಪ್ರೀತಿಲೆ, ಕೋಪದಿಂದ ಅಲ್ಲ.
ಅಲ್ಲಿ ಹೋಗೋಣ, ಅಲ್ಲಿ ಕೂತೋಳು ಅಲ್ಲಿ.
ಏನು ಎತ್ಲಿಲ್ವಾ ಫೋನಾ? ಜೋಡಿ ಚೆನ್ನಾಗಿದೆ ಅಲ್ವಾ?
ಒಂದ್ ಚೇರ್ ಸಿಗಲ್ಲ ಕಣ, ಕಾಲ ಇನ್ನೊಬ್ರು ಆಗಿರ್ತಾರೆ. ಎಲ್ಲಿ ಕುತ್ಕೊಳಕ್ ಯಾರಿಗೂ ಚೇರ್ ಸಿಕ್ಕಿಲ್ಲ. ಚೇರ ಆಂಟಿ ಇಲ್ಲ, ಅದೇ ಬಾ ಅಂದ್ರು. ಈಗ ಇವ್ರು ಹಿಂಗ ಕುತ್ಕೊಂಡು.
ಹಾಗೆ ಎಲ್ಲರ ಜೊತೆ ಕುತ್ಕೊಂಡು ಹರಟೆ ಹೊಡ್ಕೊಂಡು ಮಾತಾಡಿಕೊಂಡು ಊಟಕ್ಕೂ ಕೂಡ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಇನ್ನೇನು ಹೊರಡ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ದೊಡ್ಡಪ್ಪನ ಮಕ್ಕಳು ಅಂದರೆ ನಮ್ಮ ಅಕ್ಕಂದ್ರು ಬಂದರು, ಭಾರತಿ ಅಕ್ಕ ಮತ್ತು ನನ್ನ ಬೆಸ್ಟೇ ಗೊತ್ತೇ ಇದ್ದಾಳೆ ಅಲ್ವಾ, ಆಶಾ ನವೀನ್. ಅವಳದು ಕೂಡ ಯೂಟ್ಯೂಬ್ ಆ್ಯಂಡ್ ಇನ್ಸ್ಟಾ ಪೇಜ್ ಕೂಡ ಇದೆ. ಆಲ್ಮೋಸ್ಟ್ ನನ್ನ ವ್ಲಾಗ್ಗಳಲ್ಲಿ ಅವಳು ನಾನು ನೋಡಿರ್ತೀರ ಕೂಡ. ಅವ್ರು ಬರುವಷ್ಟರಲ್ಲಿ ಸ್ವಲ್ಪ ಲೇಟೇ ಆಗಿತ್ತು, ನಾವೆಲ್ಲರೂ ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಸರಿ ನಾವು ಹೊರಡ್ತಾ ಇದ್ದೀವಿ ಅಂತ ನಿಂತ್ಕೊಂಡು ಅವ್ರ ಸೊ ಅವ್ರ ಜೊತೆ ಮತ್ತು ನಮ್ಮ ಅಣ್ಣನ ಹೆಂಡ್ತಿ ಕೂಡ ಬಂದು ಜಾಯ್ನ್ ಆದರು. ಎಲ್ಲರೂ ಸ್ವಲ್ಪ ಕಾಲು ಎಳ್ಕೊಂಡು ತಲಹಟೆ ಮಾಡ್ಕೊಂಡು ಮಾತಾಡಿಕೊಂಡು ಈಗ ಮನೆ ಕಡೆ ಹೊರಟ್ವಿ. ಫೈನಲಿ ಇದಾಗಿತ್ತು ನಮ್ಮ ಅಣ್ಣನ ಮಗಳು ರಿಸೆಪ್ಷನ್ ಆ್ಯಂಡ್ ಕರ್ನರೆ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye and love you all.